Prithvi ಅವರೇ, ಕಂಗ್ರ್ಯಾಚುಲೇಷನ್ ಫಸ್ಟ್ಗೆ. ಅಭಿ ಸರ್, ಕಂಗ್ರ್ಯಾಚುಲೇಷನ್ಸ್.
Thank you, thank you.
ಎಷ್ಟು ಖುಷಿ ಇದೆ ಇಬ್ರು ಒಟ್ಟಾಗಿರೋದಕ್ಕೆ ಇವತ್ತು ರಿಸೆಪ್ಷನ್?
ತುಂಬ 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 ಖುಷಿ ಇದೆ. ಸೊ ಇವತ್ತು ನಮ್ಮ ಸರಿಗಮಪ ಸಿಂಗರ್ಸ್ ಆಗಿರಲಿ, ಜೂರೀಸ್ ಆಗಿರಲಿ, ಆ್ಯಂಡ್ ಮೇನ್ ಆಗಿ ವಿಜಯ್ ಪ್ರಕಾಶ್ ಸರು, ಅನುಶ್ರೀ ಅಕ್ಕ ಆ್ಯಂಡ್ ರಾಜು ಸರ್, BT ಇದು ರಾಜು ಸರು, ಎಜಿ ಸರು ಬರಬೇಕಿತ್ತು, ಬಟ್ ಲಾಸ್ಟ್ ಮೂಮೆಂಟಲ್ಲಿ ಏನೋ ಎಮರ್ಜೆನ್ಸಿ ಇತ್ತು ಅಂತ ಇದಾಯಿತು. ಆ್ಯಂಡ್ ನಮ್ಮ ಮ್ಯೂಸಿಷಿಯನ್ಸು ಆ್ಯಂಡ್ ಇಡೀ Zee technicians, colours ಅವರು, ಸುವರ್ಣ ಅವರು ಎಲ್ಲರೂ ಬಂದಿದ್ದರು.
Arun sir. So ನಾನು ಎಲ್ಲ ಕಡೆ ವರ್ಕ್ ಮಾಡಿರೋದ್ರಿಂದ ಎಲ್ಲ HODsಗಳು, ಪ್ರಕಾಶ್ ಸರ್ ಇರ್ಬೋದು, ಬಿಗ್ ಬಾಸ್ ಡೈರೆಕ್ಟ್ ಮಾಡೋ, ಸೊ is the first ನನಗೆ ಅವರು ಚಾನಲ್ ತೊಗೊಂಡಿದ್ರು ಝೀಲಿ. ಸೊ ಅವರೆಲ್ಲ ಬಂದಿದ್ರು, ತುಂಬ ತುಂಬ ಖುಷಿ ಆಯಿತು.
ಬಾಸ್ಕಿ ಸರು, ಶರಣ,
ಬಾಸ್ಕಿ ಸರು, ಶರಣಯ್ಯ ಸರು, ಹಾಗೆ ನಮ್ಮ ಝೀ ಬಿಸ್ನೆಸ್ ಹೆಡ್ ಆದಂಥ ದೀಪಕ್ ಸರು, ರಾಘವ್ ಸರ್ ಬರಬೇಕಿತ್ತು, ಕೊಚ್ಚಿನಲ್ಲಿರೋದ್ರಿಂದ ಅವ್ರ ವಿಶಸ್ನ ಕಳಿಸಿದ್ದಾರೆ. ಅದು ಬಿಟ್ಟು ನಮ್ಮೆಲ್ಲ ಮೆಂಟರ್ಸ್ ಬಂದಿದ್ದರು, ಹೇಮಂತ್ ಸರ್ ಇರ್ಬೋದು, ಇಂದು madam, Lakshmi madam, Pratham ಬಂದಿದ್ದರು, ನಂದಿತಾ ಮ್ಯಾಮ್ ಬಂದಿದ್ದರು, ಆಮೇಲೆ ಮನೋಹರ್ ಸರ್ ಬಂದಿದ್ದರು, ಪೂರ್ಣಚಂದ್ರ ತೇಜಸ್ವಿ ಸರ್ ಬಂದಿದ್ದರು.
Indu ma'am, Lakshmi ma'am, Nandita ma'am
ಸೊ ನಮ್ಮೆಲ್ಲ ಜೂರೀಸು, ಹಾಗೆ ಅರುಣ್ ಸರು, ನಮ್ಮೆಲ್ಲ Sa Re Ga Ma Pa ಕಂಟೆಸ್ಟೆಂಟ್ಸು, ಸಿಂಗರ್ಸು ಎಲ್ಲ ಆಲ್ಮೋಸ್ಟ್ ಪೃಥ್ವಿ ಸೀಸನಿಂದ, ಆಲ್ಮೋಸ್ಟ್ ನಾನು 13 ಸೀಸನಿಂದ ವರ್ಕ್ ಮಾಡ್ತಾಯಿದ್ದೀನಿ ಸರಿಗಮಪದಲ್ಲಿ.
and ನಮ್ಮೆಲ್ಲ ಸಿಂಗರ್ಸು.
ಸೊ ಅವರೆಲ್ಲರೂ, ನಾವೆಲ್ಲರೂ ಒಂದು ಮಾತು ಫೋನಲ್ಲಿ ಕರೆದಿದ್ದಕ್ಕೆ ನಮ್ಮೆಲ್ರಿಗೂ ಪ್ರೀತಿಯಿಂದ ಬಂದು ಇವತ್ತು ನಮ್ಮೆಲ್ರಿಗೂ ವಿಶ್ ಮಾಡಿ ಹೋಗಿದ್ದಾರೆ. ಸೊ ಅವರೆಲ್ರಿಗೂ ನಮ್ಮ ಕಡೆಯಿಂದ thank you, thank you.
ಇವತ್ತು ಮಳೆ ಬರುತ್ತೆ ಅಂತ ಅನ್ಕೊಂಡಿದ್ವಿ, ಬಟ್ ಹೋಪ್ಫುಲಿ ಬಟ್ ಬಂದಿಲ್ಲ.
ತುಂಬ ಭಯ ಇತ್ತು, ಹೋಪ್ಫುಲಿ ಅದು ಯಾವುದು ಬಂದಿಲ್ಲ.
ಸೊ ಎಲ್ಲನೂ positive ಇಂದನೇ
So we are very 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 happy. So ನಿಮ್ಮೆಲ್ರಿಗೂ ತುಂಬ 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 thank you.
and ನಮ್ಮ Family ಸಪೋರ್ಟಿಂದ ಈ ರಿಸೆಪ್ಷನ್ ತುಂಬ ಚೆನ್ನಾಗಿ ಇದಾಗಿದೆ.
So ತುಂಬ ಚೆನ್ನಾಗಿ ಆಗಿದೆ.
And thank you for all the social media.
And ನಿಮ್ಮೆಲ್ರಿಗೂ ತುಂಬ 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 thank you.
Thank you
Prithvi, last question, ಎಷ್ಟು ವರ್ಷದ ಪ್ರೀತಿ ಇವತ್ತು ನೀವು ಮದುವೆ ಅನ್ನೋ ಬಂಧದಲ್ಲಿ ಸಿಲುಕಿರೋದು, ಖುಷಿಯಾಗಿದ್ದೀರಾ ಅಂತ ಕಾಣಿಸುತ್ತೆ, ಏನು ಹೇಳ್ತೀರಿ ಈ ಕ್ಷಣ?
sir. Ma'am, ಅದು ಆ್ಯಕ್ಚುಲಿ ನಾವು ಒಂದು 6-7 ಇಯರ್ಸ್ನ ಪರಿಚಯ ಇದ್ದೀವಿ, 2018ಇಂದ. ಬಟ್ ಪ್ರೀತಿ ಅಂತ ನಮಗೆ ಗೊತ್ತಿರಲಿಲ್ಲ, ಅಂದರೆ ಲೈಕ್ ನಾವು ಹೆಂಗೆ ಕ್ಲೋಸ್ ಆದ್ವಿ ಅಂತ. ಬಟ್ ಒಂದು 2 ಇಯರ್ಸ್ನ ನಾವು ಸೀರಿಯಸ್ ಆಗಿ ಮದುವೆ ಆಗಬೇಕಂತ ಅಂದ್ಕೊಂಡು, ಸೊ ಫೈನಲಿ ಮದುವೆ ಆದ್ವಿ ನಿಮ್ಮೆಲ್ಲರೂ ಬ್ಲೆಸ್ಸಿಂಗ್ಸಿಂದ. ಸೊ ಎಲ್ಲನೂ ಒಳ್ಳೇದಾಗಲಿ ಅಂತ ಕೇಳ್ಕೊತೀನಿ. And thank you for all the love and
So ಎಲ್ಲ positive ಆಗಿದೆ. so ಅವ್ರ
ಇಲ್ಲ, ಆ್ಯಕ್ಚುಲಿ ಪೃಥ್ವಿ ತುಂಬ ಕಡಿಮೆ ಮಾತಾಡ್ತಾರೆ, ನೀವು ಜಾಸ್ತಿ ಮಾತಾಡ್ತಾ ಇದ್ದೀರಾ. ಯಾವ ಕ್ವಾಲಿಟಿ ಇಷ್ಟ ಆಯಿತು ಪೃಥ್ವಿಯಲ್ಲಿ?
ನಾನು ಸೊ ಅವಳಲ್ಲಿ ಫಸ್ಟ್ ನಾನು ನೋಡಿದ್ದಂದರೆ ಅವಳ ಟ್ಯಾಲೆಂಟೇ. ಸೊ ಅವಳು ಸೀಸನ್ 15ಇಂದ ನಾನು ನೋಡಿದ್ದೀನಿ. ಅದಾದಮೇಲೆ ಚಾಂಪಿಯನ್ಶಿಪ್ಪೆಲ್ಲ ಆದಾಗ ನಾವು ಸ್ವಲ್ಪ ಕ್ಲೋಸ್ ಆದ್ವಿ. And she is very dedicative, talented. ಆಮೇಲೆ ಅವಳಿಗೆ ಮ್ಯೂಸಿಕ್ ಅಂದರೆ ಪ್ರಾಣ. ಸೊ ಅದಕ್ಕೆ ನನ್ನ ಸಪೋರ್ಟು ಕೊನೆವರೆಗೂ ಇದೇ ರೀತಿ ಇರುತ್ತೆ. ಸೊ ಅವಳದಾದಮೇಲೆ ಇಂಡಸ್ಟ್ರಿಲಿ ನಿಮ್ಮೆಲ್ರಿಗೂ ಗೊತ್ತಿರೋಂಗೆ ಅರ್ಜುನ್ ಸರ್ ಜೊತೆ ಮತ್ತು ಎಲ್ಲ ಮ್ಯೂಸಿಕ್ ಡೈರೆಕ್ಟರ್ ಜೊತೆ, ಹಂಸಲೇಖ ಸರ್ ಜೊತೆ ನಿರಂತರವಾಗಿ ವರ್ಕ್ ಮಾಡ್ಕೊಂಡು ಬರ್ತಿದ್ದಾಳೆ. ಇನ್ನು ಮುಂದೆನೂ ಸಾಕಷ್ಟು ಪ್ರಾಜೆಕ್ಟ್ಸ್ಗಳಿದೆ. ಸೊ ಅದೆಲ್ಲನೂ ಅವಳಲ್ಲಿರೋ ಒಳ್ಳೆ ಗುಣನೇ ಅದು. ಸೊ ಅವಳ ಎಲ್ಲರೂ ಚೆನ್ನಾಗಿ ನೋಡ್ಕೋತೀನಿ ನಾನು. ಸೊ ತುಂಬ ಜನ ಹೇಳಿದರು. ಸೊ ಚೆನ್ನಾಗಿ ನೋಡಿಕೊಂಡು ನಾವು ತುಂಬ ಚೆನ್ನಾಗಿರ್ತೀವಿ. ಸೊ ನಿಮ್ಮೆಲ್ಲರೂ ಪ್ರೀತಿ ಆಶೀರ್ವಾದ ನಮ್ಮ ಮೇಲೆ ಯಾವಾಗಲೂ ಸದಾ ಹೀಗೆ ಇರಲಿ.
ಸದಾ.
ಸೊ ಅದಕ್ಕೆ thank you, thank you. And
Prithvi ma'am, Abhi sir quality, last question.
Abhi sir ಅಂದರೆ ಅವರು ಎಲ್ಲರನ್ನೂ ತುಂಬ ರೆಸ್ಪೆಕ್ಟ್ಫುಲ್ಲಾಗಿ ಮಾತಾಡ್ತಾರೆ, ಚಿಕ್ಕವರಿಂದ ಹಿಡಿದು ದೊಡ್ಡವ್ರವರೆಗೂ. ಆ್ಯಂಡ್ ಹೀಸ್ ವೆರಿ ಕೇರಿಂಗ್ ಅಷ್ಟೇ. ಆ್ಯಂಡ್ ಇಲ್ಲಿ ಬಂದಿರೋರು ನೋಡಿದ್ರೆ ಗೊತ್ತಾಗುತ್ತೆ ಅವ್ರ ಮೇಲೆ ಎಷ್ಟು ಒಂದು ಪ್ರೀತಿ ಇಟ್ಕೊಂಡು ಬಂದಿದ್ರು. ಅವರ ಕೊಲೀಗ್ಸ್ ಆಗಿರಲಿ ಎಲ್ರೂ, ನಮ್ಮದು ಮ್ಯೂಚುವಲ್ ಫ್ರೆಂಡ್ಸ್ ಎಲ್ಲರೂ ಇವತ್ತು ಬಂದಿದ್ದಂದರೆ ಹೆಚ್ಚಿನವರು ನಮ್ಮಿಬ್ರಿಗೂ ಗೊತ್ತಿರೋರು,
ಎಲ್ರಿಗೂ ಬಂದವರು ನಮ್ಮಿಬ್ರಿಗೂ ತುಂಬ ಪರಿಚಯ. ನನಗೆ ಶೋ ಮೂಲಕ ಪರಿಚಯ, ಅವ್ರಿಗೆ ಇಂಡಸ್ಟ್ರೀಲಿ ಮೂಲಕ ಪರಿಚಯ.
ಇಂಡಸ್ಟ್ರಿ ಮೂಲಕ ಪರಿಚಯ. ಸೊ
ಸೊ ಅವರೆಲ್ರಿಗೂ ತುಂಬ thanks. ಇನ್ನೊಂದೇನೆಂದರೆ ನಾಳೆ Prithvi birthday.
Okay,
So May 17 ಅವಳ birthday. So it's 25th birthday ಅವಳದು. ಸೊ ಎಲ್ಲರೂ ಪರವಾಗಿ ನೀವು ವಿಶ್ ಮಾಡಿ. ನಮ್ಮಿಬ್ಬರ ಆಶೀರ್ವಾದ ನಿಮ್ಮೆಲ್ಲರೂ ಎಲ್ಲರೂ ಯಾವಾಗಲೂ ಕೊಡಿ.
ನಮ್ಮಿಬ್ಬರ ಆಶೀರ್ವಾದ, ನಿಮ್ಮೆಲ್ಲರ ಆಶೀರ್ವಾದ ನಮ್ಮಿಬ್ಬರ ಮೇಲೆ ಯಾವಾಗಲೂ ಇರುತ್ತೆ.
ನಿಮ್ಮ ಆಶೀರ್ವಾದ, ಎಲ್ಲರ ಆಶೀರ್ವಾದ ನಮ್ಮಿಬ್ಬರ ಮೇಲೆ ಯಾವಾಗಲೂ ಇರಲಿ.
Thank
Thank you and thank you so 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 much.
Thank you.
thank you.
Thank you. Thank you.